ಕಂಟಗಿರಿ ನಿಂತಲ್ಲೇ ಕುಂತಲ್ಲೇ. ಓಂ ನಮಃ ಶಿವಾಯ. ಕೈ ಮೇಲೆ ನಾನು ನೋಡಿ ಮಾಡ್ರಿ. ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಬಿಡಿ ಸ್ವಾಮೀಜಿ, ಹೋಗಿ ಸ್ವಾಮೀಜಿ.
ಓಂ ನಮಃ ಶಿವಾಯ.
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 ಓಂ ಸಹನಾವವತು.
ಓಂ ಸಹನಾವತು.
ಸಹನೌ ಭುನಕ್ತು.
ಸಹನೌ ಭವತು.
ಸಹ ವೀರ್ಯಂ ಕರವಾವಹೈ.
ಸಹ ವೀರ್ಯಂಕರವಾವಹೈ.
ತೇಜಸ್ವಿನಾವಧೀತಮಸ್ತು.
ತೇಜಸ್ವಿನಾವಧೀತಮಸ್ತು.
ಮಾ ವಿದ್ವಿಷಾವಹೈ.
ಮಾ ವಿದ್ವಿಷಾವಹೈ.
ಓಂ ಶಾಂತಿ ಶಾಂತಿ ಶಾಂತಿಃ.
ಓಂ ಶಾಂತಿ ಶಾಂತಿ.
ಓಂ ಸರ್ವಶ್ರೀ ಗುರುಭ್ಯೋ ನಮಃ.
ಓಂ ಸರ್ವಶ್ರೀ ಗುರುಭ್ಯೋ ನಮಃ.
ಶಿವರಾತ್ರಿಯ ಪಾವನ ಪರ್ವದಲ್ಲಿ ತಾವೆಲ್ಲ ಬಂದಿರಿ, ತಮಗೆಲ್ಲ ಶುಭಾಶಯಗಳು. ಬೆಳಗಾಂ, ಮುಂಬೈ, ಪುನಾ, ಬಿಜಾಪುರ್, ಹುಬ್ಳಿ, ಮೈಸೂರು ಎಲ್ಲ ಭಾಗದಿಂದ ನೀವು ಬಂದು, ಮೂಡಳ್ಳಿ ಎಲ್ಲ ತಾವು ಬಂದು ಇಲ್ಲಿ ಒಂದಿನ ಅಲ್ಲಿ ಬೇರೆ ಇದ್ದು ಬಂದು ಇಲ್ಲಿ ಧ್ಯಾನ, ಮೆಡಿಟೇಷನ್, ಪೂಜೆ, ಯೋಗಾದಿಗಳನ್ನು ಮಾಡಿದ್ರಿ.
ಮೂಡಳ್ಳಿ.
ಶಿವರಾತ್ರಿ ಬಹಳ ಪವಿತ್ರವಾಗಿರುವಂಥದ್ದು, ಶಿವನಿಗೆ ಪ್ರಿಯವಾಗಿರುವಂಥದ್ದು ಓಂ ನಮಃ ಶಿವಾಯ ಮಂತ್ರ. ಓಂ ಅನ್ನೋದರಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ಸೃಷ್ಟಿ, ಸ್ಥಿತಿ, ಲಯ, ಜಾಗ್ರ, ಸ್ವಪ್ನ, ಸುಪ್ತಿ ಮತ್ತು ಎಲ್ಲ ಸಮಸ್ತ ವೇದೋಪನಿಷತ್ತುಗಳನ್ನು ಒಳಗೊಂಡಿರುವುದು ಯಾವುದು? ಓಂಕಾರ. ಅಂತ ಓಂಕಾರದ ಉಚ್ಚಾರಣೆಯೇ ಒಂದು ಮಾನಸಿಕ ಪೂಜೆ ಮತ್ತು ಮಾನಸಿಕ ಉಪಾಸನ. ಯಾವಾಗಲೂ ಉಪಾಸನ ಅಂತಂದ್ರೆ ಮನಸ್ಸು ಭಗವಂತನ ಸಮೀಪ ಹೋಗೋದೇ ಉಪವಾಸ. ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಭಗವಂತನ ಸಮೀಪ ನಮ್ಮ ಮನಸ್ಸನ್ನು ವಾಸ ಮಾಡೋದು. ದೇವಾದಿದೇವ ಮಹಾದೇವ ಶಿವನು ಕಠೋರ ತಪಸ್ಸನ್ನು ಮಾಡಿ ಅನಂತ ವರ್ಷ ವರ್ಷ ಲಕ್ಷ ಲಕ್ಷ ವರ್ಷಗಳ ಕಾಲ ಕಠೋರ ತಪಸ್ಸನ್ನು ಮಾಡಿ ಮೊದಲನೇ ಅಕ್ಷರ ಬಂದಿರೋದು ಯಾವುದು? ಓಂ. ಓಮದಿಂದ ನಾಭಿಸ್ಥಾನದಿಂದ ನಮ್ಮ ಊರ್ಜಾ ಶಕ್ತಿಯನ್ನು ಹೆಚ್ಚು ಮಾಡ್ತಿದೆ, ನಕಾರಾತ್ಮಕ ಶಕ್ತಿಯನ್ನು ನಷ್ಟ ಮಾಡ್ತಿದೆ. ಯಾವಾಗಲೂ ಈ ಓಂ ಅನ್ನೋದು ಉಚ್ಚಾರಣೆ ಮಾಡೋದ್ರಿಂದ ನಮ್ಮ ಬ್ರೈನ್ದಲ್ಲಿ ವೈಬ್ರೇಷನ್ ಆಗಿ ಯಾವಾಗಲೂ ಸಾತ್ವಿಕ ಗುಣ, ಸತ್ವಶಕ್ತಿ ಮತ್ತು ಮೇಧಾಶಕ್ತಿ, ಪ್ರಜ್ಞಾಶಕ್ತಿ ವೃದ್ಧಿ ಆಗ್ತಿದೆ. ಅದಕ್ಕಾಗಿ ಯಾವುದೇ ಮಂತ್ರಗಳನ್ನು ಅನ್ನುವಾಗ ನಾವು ಮೊಟ್ಟ ಮೊದಲು ಓಂ ಅಂತೀವಿ. ನಮಃ ಅಂದ್ರೆ ಜೀವಾತ್ಮ, ಶಿವ ಅಂದ್ರೆ ಪರಮಾತ್ಮ, ಜೀವ ಶಿವರ ಸಾಮರಸ್ಯವೇ ಓಂ ನಮಃ ಶಿವಾಯ ಮಂತ್ರ. ಅದಕ್ಕಾಗಿ ಕೋಟಿ ಕೋಟಿ ಮಂತ್ರಗಳಿಗೆ ಮೇರು ಮಂತ್ರ ಯಾವುದಂದ್ರೆ ಓಂ ನಮಃ ಶಿವಾಯ. ಯಾವಾಗಲೂ ಇದೊಂದು ನಾವು ಅನ್ನೋದೇ ಒಂದು ಜಪ. ಜಪ ಅಂದ್ರೆ ಒಂದು ಬಾಹ್ಯವಾಗಿ ನಾವು ಉಚ್ಚಾರಣೆ ಮಾಡೋದು, ಒಂದು ಆಂತರಿಕವಾಗಿ ಮಾಡೋದು. ಆಂತರಿಕವಾಗಿ ಮಾಡ್ತಾ ಇರೋದು ಅದು ಮಾನಸ ಜಪ ಅಂತ ಕರೀತಾರ. ಆ ಜಪವನ್ನು ಮಾಡೋದ್ರಿಂದ ಒಂದು ವರ್ಷದಲ್ಲಿ ಮಾಡಿರುವಂಥ ಜಪತಪದ ಫಲ ಕೇವಲ ಶಿವರಾತ್ರಿ ದಿನ ಮಾಡೋದ್ರಿಂದ ಅದರ ಪುಣ್ಯ ಪ್ರಾಪ್ತಿಯಾಗ್ತದ. ಈ ಒಂದು ಪವಿತ್ರ ಪರಿಸರದಲ್ಲಿ, ಈ ಒಂದು ಘನ ಅರಣ್ಯದಲ್ಲಿ ಕುಳಿತುಕೊಂಡು ಮಾಡುವಂಥ ನಿಮಗೆ ಸುಯೋಗವನ್ನು ನೀವು ಪಡೆದುಕೊಂಡು ಬಂದ್ರಿ. ಎಲ್ಲರಿಗೂ ತಮಗೆ ಶಿವನ ಅನುಗ್ರಹ ಸದಾ ಇರಲಿ, ನಮ್ಮ ಸ್ವಾಮಿ ನಿರ್ಮಲಾನಂದರ ಕೃಪಾ ಸದಾ ಇರಲಿ, ನಿಮ್ಮ ಆಧ್ಯಾತ್ಮಿಕ ಜೀವನ ಉನ್ನತಿಯತ್ತ ಸಾಗಲಿ ಅಂತ ನಮ್ಮ ಈ ಕ್ಷೇತ್ರದಿಂದ ಶುಭ ಹಾರೈಕೆಗಳು.